ಇವತ್ತು ಮಂಗಳವಾರ ಸಾಯಂಕಾಲ ಸರಿಯಾಗಿ ಏಳುವರೆ ಆಗಿದೆ. ಐದೂವರೆಗೆ ಸರಿಯಾಗಿ ನಮ್ಮ ಇಶಾನಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಜಿಗ್ಲಿ ಹಾಸ್ಪಿಟಲ್ಲು ತುಂಬ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಮತ್ತು ರೀಸ್ನೇಬಲ್ ಒಂದು ಒಳ್ಳೆಯ ರೇಟು ಇದೆ ಅಂತಲೂ ಹೇಳ್ಬೋದು. ಟ್ರೀಟ್ಮೆಂಟ್ ತಕ್ಕದಾಗಿ ರೇಟ್ ಇದೆ. ಮತ್ತು ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ ಫೀವರು ಏನು ಎತ್ತ, ಮತ್ತು ಬ್ಲಡ್ ಟೆಸ್ಟು, ಪ್ಲೇಟ್ಲೆಟ್ಸು, ಅದೇ ರೇಟ್ ಹಿಮೋಗ್ಲೋಬಿನ್, ಇವಾಗ ಅದಕ್ಕೆ ಬ್ಲಡ್ ಕಡಿಮೆ ಆಗಿದೆಯಾ ಏನು, ಫೀವರಿಂದ ಏನೇನಾಗಿದೆ ಪ್ರಾಬ್ಲಮ್ಸ್ ಎಲ್ಲನೂ ಬ್ಲಡ್ ಟೆಸ್ಟ್ ಕೂಡ ಕೊಟ್ಟಿದ್ದೀವಿ. ಸೊ ನೆನ್ನೆನೂ ಅವಳಿಗೆ ಡ್ರಿಪ್ಸ್ ಹಾಕಿದ್ರು, ಒನ್ ಅವರ್ ಅಲ್ಲೇ ಇದ್ವಿ. ಇವತ್ತೂ ಮತ್ತೆ ಡ್ರಿಪ್ಸ್ ಹಾಕಿದ್ರು. ಅದೇ ನೀಡಲ್ಲು I V set ಏನಿತ್ತು ಅವಳ ಕಾಲಲ್ಲೇ ಇದೆಯಲ್ವಾ I V set ನಮ್ಮ ಇಶಾನಿ ಕಾಲಲ್ಲೇ. ಮತ್ತು ಇವತ್ತು ಅದಕ್ಕೆ I V set ಇವತ್ತು ಹಾಗೆ ಇದೆ. ಮತ್ತು ನಾಳೆ ಒಂದು ಡ್ರಿಪ್ಸ್ ಹಾಕಿ ಮತ್ತು ನಾಳೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ಬ್ಲಡ್ ರಿಪೋರ್ಟು ನಾಳೆ ಬರುತ್ತೆ. ಇಷ್ಟೆಲ್ಲ ಆಗ್ತಾಯಿದೆ. ಆಮೇಲೆ ಇನ್ನೊಂದೇನು ಅಂದರೆ, ಇವತ್ತು ಈ ಮನೆಯಲ್ಲಿ ಲಾಸ್ಟ್ ಒಂದು ಒಂದು ದಿನ ಅಂತ ಹೇಳ್ಬೋದು, ಒಂದು ನೈಟ್ ದಿನ. ಇವತ್ತು ದಿನ ಇವತ್ತು ಈವ್ನಿಂಗ್ಗೆ ಕಂಪ್ಲೀಟ್ ಆಯಿತು, ಇವತ್ತೇ ಲಾಸ್ಟ್ ಅಂತ ಹೇಳ್ಬೋದು. ನನಗೆ ನೋಡಿ, ನಾನು ಎಲ್ಲ ಏನದು ಟ್ರೈಪಾಡು ಮತ್ತು ಸೆಲ್ಫಿ ಸ್ಟಿಕ್ ಎಲ್ಲ ನಾನು ಹೊಸ ಮನೆಯಲ್ಲೇ ಎಲ್ಲ ಇಟ್ಟು ಬಂದಿದ್ದೀನಿ ಸಾಯಂಕಾಲ. ಬೇಜಾರಾಗ್ತಾಯಿದೆ ತುಂಬ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಮನೆ ಖಾಲಿ ಮಾಡ್ಕೊಂಡು ಹೋಗಬೇಕಾದ್ರೆ ತುಂಬ ಬೇಜಾರಾಗುತ್ತೆ, ತುಂಬಾ ಒಂಥರ ಹೇಳೋಕ್ಕಾಗಲ್ಲ, ಅಷ್ಟೊಂದು ಫೀಲಿಂಗ್ ಆಗುತ್ತೆ. ಆ ಮನೆಯ ಜೊತೆಯಲ್ಲಿ ನಮ್ಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಫೀಲಿಂಗ್ ಇರುತ್ತೆ, ಆಯಿತಾ. ಏನೇ ಬರಲಿ ಹೋಗಲಿ, ಹಾಂ ಬಿಡಿ, ನೆಗೆಟಿವ್ ಎಷ್ಟೇ ಬಂದ್ರೂ ಅದೆಲ್ಲ ಬಿಟ್ಟು ಹಾಕ್ಬಿಡಬೇಕು. ಪಾಸಿಟಿವ್ ಇರೋದನ್ನು ಯಾವಾಗಲೂ ನಾವು ತಗೊಳ್ಬೇಕು ಅಷ್ಟೇ, ನನ್ನ ಪ್ರಿನ್ಸಿಪಲ್ ಇರೋದು ಅಷ್ಟೇ. ಬಾಮ್ಮ, ಇಲ್ಲಿದ್ದಾಳೆ ಇವಳು ನೋಡಿ, ಪಾಪ ಇಲ್ಲಿ ನೋಡಿ, ನೋಡಿದ್ರಾ? ಅವಳಿಗೆ ಹತ್ತಕ್ಕಾಗಲಿಲ್ಲ ದಿವಾನ, ನಾನೊಬ್ಳು, ನನಗೆ ಅರ್ಥನೂ ಆಗಲಿಲ್ಲ, ದಿವಾನ ಹತ್ತಕ್ಕಾಗಿಲ್ಲ. ಇದಿದೆಯಲ್ಲ I V set ಇದೆ, ಸೂಜಿ ಇದೆ, ಮತ್ತು ನಾಳೆ ಹಾಕ್ತಾರೆ ಪಾಪ. ಮಲ್ಕೊಮ್ಮ, ರೆಸ್ಟ್ ಮಾಡ್ಕೊ ಚಿನ್ನ, ಬಂಗಾರ ರೆಸ್ಟ್ ಮಾಡ್ಕೊ. ಅದು ನೆಕ್ಕೊಳ್ತಾಳೆ, ಅದು ಸ್ಮೆಲ್ ಇರುತ್ತಲ್ವ, ಮೆಡಿಸಿನ್ ಹಾಕಿರ್ತಾರೆ, ನೆಕ್ ಅದನ್ನು I V ಸೆಟ್ನ ನೆಕ್ತಾಳೆ ಅದನ್ನು. ಸೊ ಒಂದು ಹೇಳ್ತೀನಲ್ವ, ಪಾಸಿಟಿವ್ ಏನಿದ್ದರೆ ಅದನ್ನು ತಗೊಂಡು ಹೋಗಬೇಕು ಅಷ್ಟೇ. ಒಳ್ಳೆಯದನ್ನು ಯಾವಾಗ್ಲೂ ನಾವು ಅಬ್ಸಾರ್ಬ್ ಮಾಡ್ಕೊಳ್ಬೇಕು, ಒಳ್ಳೆಯದನ್ನು ತಗೊಳ್ಬೇಕು, ನೆಗೆಟಿವ್ ಅದು ಇದು ಎಲ್ಲ ಬಿಟ್ಬಿಡಬೇಕು. ಸೊ ನನಗೆ ತುಂಬಾ ಒಂದು ಬೇಜಾರಾಗ್ತಾಯಿದೆ, ತುಂಬ ಫೀಲಿಂಗ್ ಆಗ್ತಾಯಿದೆ, ಏನು ತುಂಬ ಒಂಥರ ಕಣ್ಣಲ್ಲಿ ನೀರೇ ಬಂದುಬಿಡುತ್ತೆ. ಯಾಕೆಂದರೆ ಈ ಮನೆಯಲ್ಲಿ ನಾನು ಅಷ್ಟು ಹಬ್ಬಗಳನ್ನ ಮಾಡಿದ್ದೀನಿ, ನಾನು ಇಲ್ಲಿ ಬಂದಾಗ ಜಾಬ್ ಹೋಗ್ತಾಯಿದ್ದೆ, ನನ್ನ ಡೇ ಫಸ್ಟ್ ಹೇಗೆ ಬಂದಿದ್ದೆ, ಹೇಗಿದ್ದೆ, ಅದೆಲ್ಲ ದಿನಗಳು ನನಗೆ ಖಂಡಿತವಾಗ್ಲೂ ನೆನಪಾಗುತ್ತೆ. ನಾವು ಹಳೆ ದಿನಗಳನ್ನ ಮರಿಬಾರ್ದು, ಒಳ್ಳೇದಿರಲಿ ಕಷ್ಟದಿರಲಿ ಎಲ್ಲನೂ ನಮಗೆ ಲೈಫಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ಕೊಡುತ್ತೆ. ಕೆಟ್ಟವ್ರು ಯಾರು ಒಳ್ಳೆಯವ್ರು ಯಾರು ಅಂತ ಜಡ್ಜ್ ಮಾಡೋದು ಅದು ಬೇಡ ನಮಗೆ, ಅಂತ ಯಾರು ಒಳ್ಳೆಯವರು ಕೆಟ್ಟವರು ಅನ್ನೋದು ಜಡ್ಜ್ ಮಾಡೋದೇ ಬೇಡ. ನನಗೆ ಲೈಫಲ್ಲಿ ಇಷ್ಟು ಎಕ್ಸ್ಪೀರಿಯನ್ಸ್ ಆಗಿದ್ದಿಲ್ಲ, ನಾನು ಅದನ್ನು ಮಾಡೋಕ್ಕೆ ಹೋಗಲ್ಲ. ಇವ್ರು ಒಳ್ಳೆಯವರು ಇವ್ರು ಕೆಟ್ಟವರು ಅಂತ ನನಗೆ ಆಗಬೇಕು, ದೇವರು ಇದ್ದಾರೆ ಅಷ್ಟೇ. ನನಗೂ ನಾಲ್ಕು ಜನ ಒಳ್ಳೆಯವರು ಅಂದರೆ ಅದರಲ್ಲಿ ಒಂದು ಮೂರು ಜನ ಕೆಟ್ಟವಳು ಅನ್ಬೋದು, ಇಲ್ಲ ಒಂದು ಇಬ್ಬರು ಜನ ಕೆಟ್ಟವಳು ಅನ್ಬೋದು ಅಲ್ವಾ? ಸೊಸೈಟಿ ಪ್ರಪಂಚ ಇರೋದು ಹಾಗೇ. ತುಂಬ ಜನ ನಮ್ಮನ್ನು ಒಳ್ಳೆಯವ್ರು ಅನ್ಕೋಬೋದು, ಇಲ್ಲ ತುಂಬ ಜನ ನಮ್ಮನ್ನು ಕೆಟ್ಟವಳು ಅನ್ಕೋಬೋದು, ಹಾಗಿರುತ್ತೆ. ಸೊ ನಾನು ಯಾರನ್ನೂ ಜಡ್ಜ್ ಮಾಡೋಕ್ಕೆ ಹೋಗಲ್ಲ. ನಾನು ಏನು ನನ್ನ ಲೈಫ್ ಏನು ಕೊಟ್ಟಿದ್ದಾನೆ ದೇವರು, ನಂದು ಒಂದು ಜಾಬ್ ಏನಿದೆ, ನನ್ನ ಲೈಫ್ನ ನಾನು ಹೇಗೆ ನೀಟಾಗಿ ನೋಡ್ಕೊಂಡು ಹೋಗಬೇಕು ಅಷ್ಟೇ ನನ್ನ ಜವಾಬ್ದಾರಿ. ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ಸೊಸೈಟಿನಲ್ಲಿ ನಾವು ಹೇಗೆ ಒಂದು ಒಂದು ಪ್ರಿನ್ಸಿಪಲ್ಲು, ಒಂದು ಡಿಸಿಪ್ಲಿನ್ ಇಟ್ಕೊಂಡು ಇರಬೇಕು ಅನ್ನೋದೊಂದೇ ನನ್ನ ಮೈಂಡಲ್ಲಿ ಥಾಟ್ಸ್ ಇರೋದು. ಲೈಫಲ್ಲಿ ತುಂಬ ತುಂಬ ತುಂಬಾ ಕಷ್ಟಪಟ್ಟಿದ್ದೀನಿ. ಸೊ ಹಾಗಾಗಿನೇ ನಾನು ಯಾರನ್ನೂ ಯಾವುದನ್ನು ಜಡ್ಜ್ ಮಾಡೋಕ್ಕೆ ಹೋಗಲ್ಲ. ಲೈಫ್ ಹೇಗೆ ಬರುತ್ತೆ ಹಾಗೆ ತೊಗೊಂಡು ಹೋಗ್ತೀನಿ. ಅದೇ ಹೇಳಿದ್ನಲ್ಲ, ಡೇ ಒನ್ನಲ್ಲಿ, ಡೇ ಫಸ್ಟ್ ನಾನು ಇಲ್ಲಿ ಬಂದಾಗ ನಾನು ಅವಾಗಿನ ದಿನಗಳೂ ನನಗೆ ಇವಾಗ ನೆನಪಾಗ್ತಾ ಇರುತ್ತೆ. ಹೋಗೋ ಟೈಮಲ್ಲಿ ನೆನಪಾಗುತ್ತೆ, ತುಂಬ ಬೇಜಾರಾಗುತ್ತೆ, ತುಂಬ ಅಳು ಬರುತ್ತೆ. ನಿಜ ಹೇಳ್ತೀನಿ, ತುಂಬಾ ಅಳು ಬರುತ್ತೆ. ಯಾರು ನಂಬಲಿ ಬಿಡಲಿ, ಏನೋ ಸುಮ್ಮನೆ ಹೇಳ್ತಾ ಇದ್ದಾಳೆ ವ್ಯೂಸ್ಗೋಸ್ಕರ, ಲೈಕ್ಗೋಸ್ಕರ. ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರಿಪ್ಷನ್ ನಮ್ದು ಇಲ್ಲ, ನಂದು ಇಲ್ಲವೇ ಇಲ್ಲ ಹೇಳ್ತೀನಿ. ನಾನು ಏನಿದ್ರೂ ಡೈರೆಕ್ಟಾಗಿ ಹೇಳೋದು. ನಾನು ಸುಮ್ಮನೆ ಮನಸ್ಸೊಳಗಡೆ ಒಂದು ಹೊರಗಡೆ ಒಂದು ಆ್ಯಕ್ಟಿಂಗ್ ಮಾಡೋದು ಅದೆಲ್ಲ ಇಲ್ಲ. ಯಾರು ಒಳ್ಳೆಯವರನ್ನ ಅಂದ್ಕೊಳ್ಳಿ, ಕೆಟ್ಟವರನ್ನ ಅಂದ್ಕೊಳ್ಳಿ, ಇರೋದನ್ನೇ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಎಷ್ಟೊಂದು ಹಬ್ಬಗಳು ಮಾಡಿದ್ದೀನಿ, ಎಷ್ಟೊಂದು ಪೂಜೆಗಳು ಮಾಡಿದ್ದೀನಿ. ನನ್ನ ನನಗೆ ಅದು ಮುಖ್ಯ. ನಾನು ಮನೆಯಲ್ಲಿ ಹೇಗೆ ಒಂದು ಹಬ್ಬಗಳು ಪೂಜೆಗಳು ಮಾಡ್ಕೊಂಡಿದ್ದೆ, ಟೆಂಪಲ್ಗಳಿಗೆ ಹೋಗ್ತಾಯಿದ್ದೆ, ಮತ್ತು ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾಯಿದ್ದೆ. ಆಮೇಲೆ ಅದೆಲ್ಲನೂ ಪ್ರತಿಯೊಂದು ನನಗೆ ಜ್ಞಾಪಕ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಎಲ್ಲನೂ ಪ್ಯಾಕಿಂಗ್ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಎಂಟು ಗಂಟೆಗೇ ಏನು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ವೆಹಿಕಲ್ ಬರುತ್ತೆ. ಬೆಳಗ್ಗೆ ಕಣ್ಣು ಬಿಡೋಕ್ಕಿಂತ ಮುಂಚೆನೇ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಬರುತ್ತೆ ಅಂತ ಹೇಳ್ಬೋದು. ನಾವೆದ್ದು ಒಂದು ಕಾಫಿ ಟೀ ಕುಡಿಯೋಷ್ಟೊತ್ತಿಗೆ ಅದು ಗಾಡಿ ಬಂದು ನಿಂತಿರುತ್ತೆ. ಸೊ ಸೊ ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಆಗಿಬಿಟ್ಟಿದೆ. ನೋಡೋಣ, ಅಲ್ಲಿ ಶಿಫ್ಟ್ ಆಗಬೇಕು. ಇನ್ನು ಅಲ್ಲಿ ಅವ್ರಿಗೆ ಪೇಮೆಂಟ್ಸ್ ಮಾಡಬೇಕು. ಡ್ಯೂ ಪೇಮೆಂಟ್ ಏನಿದೆ, ಇವಾಗ ಟೋಕನ್ ಅಡ್ವಾನ್ಸ್ ಅಂತ ಕೊಟ್ಟಿರ್ತೀವಿ. ಸೊ ಮತ್ತೆ ಡ್ಯೂ ಪೇಮೆಂಟ್ ಅದು ಪೇ ಮಾಡಬೇಕು. ಪೇಮೆಂಟ್ಸ್ ಇದೆಲ್ಲ ಇರುತ್ತೆ. ಮತ್ತು ಇವ್ರಿಗೆ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆ ಅವ್ರಿಗೂ ಸ್ವಲ್ಪ ಅಡ್ವಾನ್ಸ್ ಪೇಮೆಂಟ್ ಮಾಡಿರ್ತೀವಿ. ಅವ್ರದ್ದು ಅವ್ರದ್ದು ಪೇಮೆಂಟ್ ಎಲ್ಲ ಅಲ್ಲಿ ಎಲ್ಲ ಅವರು ಅನ್ಲೋಡ್ ಮಾಡಿದ್ಮೇಲೆ ಮತ್ತೆ ನಾನು ಕ್ಲಿಯರ್ ಮಾಡಬೇಕು. ಸೊ ಈ ಥರ ಫೈನಾನ್ಷಿಯಲ್ದು ಇಷ್ಟೊಂದೆಲ್ಲ ರೆಸ್ಪಾನ್ಸಿಬಿಲಿಟಿಗಳು ಇರುತ್ತೆ. ಒಂದು ನಿಮಿಷ. ಸೊ ಹೀಗೆ ಫೈನಾನ್ಷಿಯಲ್ದು ಕೂಡ ಎಲ್ಲ ಇಷ್ಟೊಂದು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ, ಅದನ್ನು ಮಾಡಬೇಕು. ಇವಳನ್ನ ಇವಾಗ ಇವಾಗಿನ್ನೂ ಬಂದಿದ್ದೀನಿ. ಬಿಸಿಬೇಳೆ ಭಾತ್, ಅದಕ್ಕೆ ಬೆಳಗ್ಗೆನೇ ನಾನು ಬಿಸಿಬೇಳೆ ಭಾತ್ ಮಾಡಿಟ್ಟಿದ್ದೆ. ಅದನ್ನೇ ಇವಾಗ ಬಿಸಿ ಮಾಡಿದ್ರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ, ಅವ್ರು ಬರ್ತಾರೆ ರಾತ್ರಿ ನೈನ್ ಥರ್ಟಿ ಆಗ್ಬೋದು. ಊಟ ಮಾಡೋದು, ಮಲ್ಕೊಳ್ಳೋದು ಅಷ್ಟೇ. ತುಂಬ ಟೆನ್ಷನ್ ಇದೆ. ಅಲ್ಲಿ ಹೋಗಿ ಮತ್ತೆ ಒಂದು ಸೆಟ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು. ಅದಾದ ನಂತರ ನಂದು ಜಾಬು, ನನಗೆ ಒಂದು ಇನ್ಕಮ್ ಬರೋ ಥರ ಅದನ್ನು ನನ್ನ ಒಂದು ರೆಸ್ಪಾನ್ಸಿಬಿಲಿಟಿ. ಯಾಕೆಂದರೆ ಮಸ್ಟ್ ಆ್ಯಂಡ್ should ಬೆಂಗಳೂರಲ್ಲಿರೋರು husband and wife ಇಬ್ಬರೂ ದುಡಿದ್ರೇ ಮನೆ ಆರಾಮ್ಸೆ ನಡೆಯೋದು ಅಂತ ಹೇಳ್ತೀನಿ. ಬೆಂಗಳೂರಲ್ಲಿ ಜನ ಮಾತಾಡಲ್ಲ, ಧನ ಮಾತಾಡುತ್ತೆ. ಬೆಂಗಳೂರಲ್ಲಿ ಏನಿದ್ರೂ ದುಡ್ಡು ಮಾತಾಡುತ್ತೆ, ಜನ ಮಾತಾಡಲ್ಲ, ಆಯಿತಾ? ಬೆಂಗಳೂರಲ್ಲಿ ಲೈಫ್ ಚೆನ್ನಾಗಿರಬೇಕು ಅಂದರೆ ಚೆನ್ನಾಗಿ ದುಡ್ಡು ಅರ್ನ್ ಅರ್ನಿಂಗ್ ಮಾಡಿದ್ರೆ ಮಾತ್ರ ಚೆನ್ನಾಗಿರೋಕ್ಕೆ ಸಾಧ್ಯ ಎಲ್ಲದಕ್ಕೂ. ಅದನ್ನೇ ಮುಖ್ಯ. ಹಾಗಾಗಿನೇ ಅದನ್ನು ಅರ್ನಿಂಗ್ ಒಂದು ಇನ್ಕಮ್ ಸೋರ್ಸ್ ಕೂಡ ನಾನು ತುಂಬ ಅದರ ಬಗ್ಗೆಯೂ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಇದೆ.
ಏನೇನಾಗುತ್ತೋ ಗೊತ್ತಿಲ್ಲ. ನನಗೆ ತುಂಬಾ ಯೋಚನೆಗಳು ಬರುತ್ತೆ, ಟೆನ್ಷನ್ ಬರುತ್ತೆ. ಹೇಗಾಗುತ್ತೋ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ. ನಾನೇನು ಪ್ಲ್ಯಾನ್ ಮಾಡೋಕ್ಕೆ ಹೋಗಲ್ಲ. ನಾನು ಪ್ಲ್ಯಾನ್ ಮಾಡ್ಕೊಳ್ಳೋದು ಯಾವುದೂ ಅನ್ ನಡೆಯೋದೂ ಇಲ್ಲ, ಆಗೋದೂ ಇಲ್ಲ. ಹೋಗಿ ಓಕೆ ಭಗವಂತ ಶ್ರೀಕೃಷ್ಣ ಪಾದಕ್ಕೆ ಅರ್ಪಿಸ್ಬಿಡ್ತೀನಿ ಅಷ್ಟೇ. ಹೇಗೆ ನಡೆಯುತ್ತೋ ಹಾಗೆ ಹೋಗೋಣ. ಸೊ ಇವತ್ತು ಆಗಿದೆ ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಬೇಜಾರಾಗ್ತಾಯಿದೆ, ಖಂಡಿತವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ. ಇವತ್ತು ಒಂದು ದಿವಸ ನೈಟ್ ನಾವಿಲ್ಲಿ ಮಲ್ಕೊಳ್ತೀವಿ ಮನೆಯಲ್ಲಿ. ಆಮೇಲೆ ನಾಳೆ ಬೆಳಗ್ಗೆ ನಾವು ಶಿಫ್ಟಾಗಿ ಹೊಸ ಮನೆಗೆ ಹೋಗ್ತೀವಿ. ಖಂಡಿತವಾಗ್ಲೂ ಯಾರೂ ಮನಸ್ಸಲ್ಲಿ ಯಾರಿಗೂ ನನ್ನ ಮೇಲೆ ಕೋಪ ಬೇಜಾರುಗಳು ಇದ್ದರೆ, ಅಂದರೆ ಕೋಪ ಬೇಜಾರು ಇದ್ದರೆ ದಯವಿಟ್ಟು ಏನೂ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ನನ್ನ ಮನಸ್ಸಲ್ಲಿ ಯಾವುದೇ ದ್ವೇಷ, ಅಸೂಯೆ, ಕೋಪ ಇಟ್ಕೊಳ್ಳೋದು ಇಟ್ಕೊಳ್ಳೋಕೆ ಚಾನ್ಸೇ ಇಲ್ಲ. ಯಾರನ್ನ ಬೇಕಾದರೂ ನೀವು ಯಾವ ದೇವ್ರನ್ನ ಹೋಗಿ ಕೇಳ್ಕೊಂಡು ಬಂದ್ರೂ ಅಷ್ಟೇ, ನನ್ನ ನನ್ನ ಮನಸ್ಸಂತೂ ಅಷ್ಟೇ. ಕೋಪ ಬಂದಾಗ ಕೋಪ ಬರುತ್ತೆ, ಮತ್ತು ಇಮ್ಮಿಡಿಯೇಟ್ ನನಗೇ ಎಷ್ಟೋ ಸರಿ ಎಷ್ಟೋ ಸರಿ ನನ್ನ ನೇಚರೇ ಹಾಗೆ, ಮತ್ತು ನನಗೆ ಬೇಜಾರಾಗುತ್ತೆ, ಆಯಿತಾ. ಹಾಗೆ ನಾನು ಯಾವುದನ್ನು ಒಬ್ಬರ ಮೇಲೆ ದ್ವೇಷ, ಅಸೂಯೆ, ಅವ್ರಿಗೆ ಹಾಳು ಮಾಡಬೇಕು, ಅವ್ರಿಗೆ ಹಿಂಗೆ ಮಾಡಬೇಕು ಅಂತ ಆ ಥರ ಎಲ್ಲ ಏನೇನೋ ಒಂದು ಕ್ರಿಮಿನಲ್ ಮೈಂಡ್ಗಳಿರುತ್ತಲ್ಲ, ಆ ಥರದ್ದು ನನಗೆ ಖಂಡಿತ ಇಲ್ಲ. ಆ ಥರ ಇಲ್ಲದಕ್ಕೇ ನಾನು ತುಂಬ ಜೀವನದಲ್ಲಿ ಕಷ್ಟಪಟ್ಟಿದ್ದೀನಿ. ಅಷ್ಟು ಅಷ್ಟು ಮಾತ್ರ ಹೇಳಬಲ್ಲೆ. ಸೊ ಹಾಗೆಯೇ ಯಾರಿಗಾದ್ರೂ ನನ್ನ ಮೇಲೆ ಕೋಪ, ನನ್ನ ಮೇಲೆ ಅಸಮಾಧಾನ ಇದ್ದರೆ ಖಂಡಿತವಾಗ್ಲೂ ಇಟ್ಕೊಳ್ಬೇಡಿ ಅಂತ ಹೇಳ್ತೀನಿ. ನನಗೆ ಯಾರ ಬಗ್ಗೆಯೂ ನಿಜವಾಗ್ಲೂ ಒಂದು ನಾನು ಏನು ಏನೋ ಒಂದು ಇದನ್ನು ಹೇಳಬೇಕು ಅಂದ್ರೆ ನಂಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಯಾರ ಮೇಲೂ ಏನೂ ಇಲ್ಲ. ದೇವ್ರ ಸಾಕ್ಷಿಯಾಗಲೂ ಹೇಳ್ತಾ ಇದ್ದೀನಿ, ನನಗೆ ಯಾರ ಮೇಲೂ ನನಗೆ ಅಸೂಯೆ, ಯಾರ ಮೇಲೂ ಶತ್ರುತ್ವ ಅದಿಲ್ಲವೇ ಇಲ್ಲ ಮನಸ್ಸಲ್ಲಿ. ಅಷ್ಟು ಮಾತ್ರ ನಾನು ನಿಜವಾಗ್ಲೂ ಖಂಡಿತವಾಗ್ಲೂ ಫ್ರ್ಯಾಂಕ್ಲಿ ನಾನು ಹೇಳ್ತಾ ಇದ್ದೀನಿ ಅಲ್ವಾ. ದೇವ್ರು ನಮಗೆ ಯಾವ ಥರ ಲೈಫ್ ಕೊಟ್ಟಿದ್ದಾರೆ ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಹಾಗೆಯೇ ಅಷ್ಟೇ ಇರೋದು, ಇನ್ನೇನೂ ಇಲ್ಲ, ಏನೂ ಇಲ್ಲ. ಬಂದೆ, ಹೊಟ್ಟೆ ಹಸಿತಾ ಇತ್ತು ತುಂಬ. ಇದು ತೊಗೊಂಬಂದಿದ್ದೆ, ಇದು ಪೇರ್ಲೆ ಹಣ್ಣು ಅಂತಾರೆ, ಏನು ಚೇಪೆಕಾಯಿನ ಪೇರ್ಲೆ ಹಣ್ಣು ಏನೋ, ಇದನ್ನು ತಿಂತಾ ಇದ್ದೀನಿ. ಹೊಟ್ಟೆ ಹಸಿತಾ ಇದೆ, ಬಿಸಿಬೇಳೆಬಾತು ಬಂದ ತಕ್ಷಣ ತಿನ್ನೋಕ್ಕಾಗಲ್ಲ. ಸಮಯ ಮಂಗಳವಾರ ಒಂಬತ್ತು ಗಂಟೆ ಆಗಿದೆ. ನೋಡಿ ಅಲ್ಲಿ ಕ ಕೂತಿದ್ದು ಕಟ್ ಹಾಕಿದ್ದೀನಿ ಇಲ್ಲಿ ಕಿಟಕಿಗೆ. ಗಲಾಟೆ ಮಾಡ್ತಾಳೆ, ಓಡಾಡ್ತಾಳೆ ಅಂದ್ಬಿಟ್ಟು ಊಟ ಮಾಡು ಅಂದರೆ ಓಡೋಗ್ತಾಳೆ. ಅದಕ್ಕೆ ಇಲ್ಲಿ ಟೈ ಮಾಡಿಬಿಟ್ಟು ಇಲ್ಲಿ ಕಿಚಡಿ ಇಟ್ಟಿದ್ದೀನಿ. ಅಯ್ಯೋ ಎಲ್ಲ ಹಾಂ, ಇಲ್ಲಿ ಕಿಚಡಿ ಇಟ್ಟಿದ್ದೀನಿ, ಪೊಂಗಲ್, ಸಪ್ಪೆ ಬೇಳೆ ಅನ್ನ ಅವಳಿಗೋಸ್ಕರ ಮಾಡಿದ್ದು. ಇಲ್ಲಿ ಮೆತ್ತಗೆ ಬಂದು ನೈಸಾಗಿ ಕೂತ್ಕೊತಾಳೆ. ಅಲ್ಲಿ ಕೂತು ಇಲ್ಲಿ ಕೂತಿದ್ಲು, ನಾನು ಇವಾಗ ಊಟಕ್ಕೆ ಕೂತಿದ್ದೀನಿ, ಇಲ್ಲಿ ಬಂದು ಕೂತ್ಕೊಂಡ್ಳು. ಅದೇ ಹೇಳಿದ್ನಲ್ವಾ, ಬೆಂಗಳೂರಲ್ಲಿ ಲೈಫು ಚೆನ್ನಾಗಿ ಖುಷಿಯಾಗಿ ಹ್ಯಾಪಿಯಾಗಿರಬೇಕು. ನಾವು ಒಂದು ಅಂದರೆ ಒಂದು ಒಂದು ಲೈಫ್ನ ಚೆನ್ನಾಗಿ ನಾವು ಮಾಡ್ಕೊಂಡು ಹೋಗಬೇಕು, ಚೆನ್ನಾಗಿರಬೇಕು ಅಂದರೆ ಪ್ರತಿಯೊಂದಕ್ಕೂ ಇಲ್ಲಿ ಹಣ ಮುಖ್ಯ. ಹಣ ಇದ್ದರೆ ಲೈಫ್, ಹಣ ಇದ್ದರೆ ಮಾತುಕತೆ ಅಲ್ವಾ. ಹಾಗೆಯೇ ಬೆಂಗಳೂರು ಅಂದ್ರೇ ದುಡ್ಡು ಅಷ್ಟೆ.
ಈಗ ಸಮಯ ಒಂಬತ್ತು ಗಂಟೆ ಆಗಿದೆ. ನಾನು ಬಿಸಿಬೇಳೆಬಾತ್ ಹಾಕ್ಕೊಂಡು ಬಡಿಸ್ಕೊಂಡು ಕೂತಿದ್ದೀನಿ. ಬಿಸಿಬೇಳೆಬಾತ್ ಬಡಿಸ್ಕೊಂಡು ಕೂತಿದ್ದೀನಿ. ವಾಷಿಂಗ್ ಮಷಿನ್ ಆನ್ ಆಗಿದೆ. ಏನೇನು ಸ್ವಲ್ಪ ವಾಶ್ ಮಾಡೋ ಬಟ್ಟೆ ಇದೆ, ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೊಂಬಿಡೋಣ ಅಂತ. ಮತ್ತು ಅಲ್ಲಿ ಹೋದ್ಮೇಲೆ ಇನ್ನೂ ವಾಷಿಂಗ್ ಮಷಿನ್ ಕನೆಕ್ಷನ್ ಕೊಡಬೇಕು, ಟಿ ವಿ ಕನೆಕ್ಷನ್ ಕೊಡಬೇಕು, ವಾಟರ್ ಫಿಲ್ಟ್ರ್ ಕನೆಕ್ಷನ್ ಕೊಡಬೇಕು, ಗ್ಯಾಸ್ ಸಿಲಿಂಡ್ರದ್ದು ಕನೆಕ್ಟ್ ಮಾಡಬೇಕು. ಸೊ ತುಂಬ ಕೆಲಸಗಳಿದೆ. ಸ್ವಲ್ಪ ದುಡ್ಡು ಖರ್ಚಾಗೋ ಎಕ್ಸ್ಪೆನ್ಸ್ಗಳೂ ಕ ಕೆಲಸಗಳೂ ಇದೆ. ಅದಕ್ಕೆ ಇವಾಗ ಏನೇನು ಬಟ್ಟೆ ವಾಷಿಂಗೆಲ್ಲ ಇದೆ ಅದನ್ನೆಲ್ಲ ಮಾಡಿ ಇಟ್ಕೊಂಬಿಡೋಣ ಅಂತ. ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಇಲ್ಲಿ ಬರ್ತಾರೆ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ಅವರು. ಸೊ ಎಂಟು ಗಂಟೆಗೆ ಬರ್ತಾರೆ, ಇಲ್ಲಿ ಲೊಕೇಶನಲ್ಲಿ ಇರ್ತಾರೆ, ಆನ್ the spot ಇರ್ತಾರೆ ಲೊಕೇಶನಲ್ಲಿ. ಸೊ ಬಂದ ತಕ್ಷಣ ಅವ್ರದ್ದೆಲ್ಲ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತಾರೆ. ಹತ್ತು ಹತ್ತುವರೆಗೆ ಮೋಸ್ಟ್ಲಿ ಇಲ್ಲಿಂದ ಮೂವ್ ಆಗುತ್ತೆ. ಒನ್ ಟ್ರಿಪ್ ಎರಡು ಟ್ರಿಪ್ ಆಗುತ್ತೆ ಏನೋ ಗೊತ್ತಿಲ್ಲ ನನಗೂ. ಸೊ ನೋಡೋಣ ಏನೇನಾಗುತ್ತೆ ಅಂತ ಅಪ್ಡೇಟ್ ಖಂಡಿತವಾಗ್ಲೂ ಕೊಡ್ತೀನಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನಾನು ಸ್ವಲ್ಪ ಯೂಟ್ಯೂಬ್ದು ಚಾನಲ್ ಸೆಟ್ಟಿಂಗ್ಸಲ್ಲಿ ಹೋಗಿ ಏನು ಸ್ಟ್ರಕ್ ಆಗಿದೆ, ಯಾಕೆ ವ್ಯೂಸು ಸಬ್ಸ್ಕ್ರಿಪ್ಷನ್ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಏನು ಇಶ್ಯೂಸ್ ಆಗಿದೆ ಅಂತ ಅದನ್ನು ನಾನು ಚೆಕ್ ಮಾಡಬೇಕು. ಖಂಡಿತವಾಗ್ಲೂ ಯಾರಾದರೂ ಗೈಡ್ ಮಾಡೋರಿದ್ದರೆ ಮಾಡಿ, ಖಂಡಿತವಾಗ್ಲೂ ಅದ್ರ ಬಗ್ಗೆ ನನಗೆ ಗೈಡೆನ್ಸ್ ಕೊಡಿ ಏನು ಅಂತ. ನನಗೆ ಅಷ್ಟೊಂದು ಅದ್ರ ಬಗ್ಗೆ ಟೆಕ್ ಟೆಕ್ ಚಾನಲ್ಲು ಟೆಕ್ ಅದ್ರ ಬಗ್ಗೆ ಅಷ್ಟೊಂದು ಇದು ಇಲ್ಲ. ಸೊ ಹಾಗಾಗಿನೇ ಯಾರಾದರೂ ಫ್ರೆಂಡ್ಸ್ನ ಯಾರನ್ನ ಕೇಳೋದು ಈ ವಿಷಯದಲ್ಲಿ, ಯಾರಿಗೆ ಯಾರಿಗೆ ಹೆಲ್ಪ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಹೇಳಿದ್ನಲ್ಲ ದುಡ್ಡು ಮಾತಾಡುತ್ತೆ ಅಂತ, ಓಕೆ, ಬಟ್ ಅದಕ್ಕೇನಾದರೂ ಪೇ ಮಾಡಬೇಕಾ, ಫೀಸು ಯಾವ ಥರ ಏನು ಎತ್ತ ಅಂತ ಗೊತ್ತಿದ್ರೂ ಅದನ್ನು ಮಾಡ್ಬೋದು. ಇಷ್ಟು ನೋಡೋಣ, ಅದನ್ನು ಯೂಟ್ಯೂಬ್ದು ಒಂದಾಯಿತು. ಇವಾಗ ಏನದು ಹ್ಞೂ ಬಿಸಿಬೇಳೆ ಬಾತ್ ಹಾಕಿ ಬಡಿಸ್ಕೊಂಡು ಕೂತಿದ್ದೀನಿ. ನಿದ್ದೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಲು, ಇವಾಗಲೇ ಸ್ನಾನ ಮಾಡಿ ಮಲ್ಕೊಂಡ್ಬಿಡ್ಲು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನಾಗುತ್ತೋ ಲಾಸ್ಟಲ್ಲಿ ಅಂತಲೂ ಗೊತ್ತಿಲ್ಲ. ಯಾಕಂದರೆ ಇವಾಗಲೇ ರಾತ್ರಿಯೇ ಇವಾಗ ಸ್ನಾನ ಮಾಡಿಬಿಟ್ಟು ಮಲಗಿದ್ರೆ ಆಲ್ಮೋಸ್ಟ್ ಎಲ್ಲ ನಾನು ಬಟ್ಟೆಗಳ್ನ ಪ್ಯಾಕ್ ಮಾಡಿದ್ದೀನಿ. ಸೊ ಮತ್ತೆ ಏನೂ ಕೆಲಸ ಇರಲ್ಲ. ಹೇಗಿದ್ದರೂ ಬರ್ತಾರಲ್ವ, ತೊಗೊಂಡು ಹೋಗ್ತಾ ಇರೋದು ಐಟಮ್ಸ್ನ. ಅಲ್ಲಿ ಹೋಗಿ ಎಲ್ಲ ಜೋಡಿಸ್ಕೊಂಡು ಆದಮೇಲೆ ಮತ್ತೆ ಅಗೇನ್ ಸಾಯಂಕಾಲ ಸ್ನಾನ ಮಾಡಿ ದೀಪ ಹಚ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲ ಇದು ಅಲ್ಲಿ ಹೋಗಿ ಜೋ ಇಟ್ಬಿಟ್ರೆ ಜೋಡಿಸ್ಕೊಳ್ಬೇಕಲ್ವ, ಹಾಲಲ್ಲಿ ರೂಮಲ್ಲಿ ಎಲ್ಲ ತುಂಬಿಸ್ಬಿಡ್ತಾರೆ, ಐಟಮ್ಸ್ ಜಾಸ್ತಿ ಇದೆ, ಅದಕ್ಕೆ ಜೋಡಿಸ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ, ಮತ್ತು ನಮಗೆಲ್ಲ ಧೂಳಾಗುತ್ತೆ, ಡಸ್ಟ್ ಆಗುತ್ತೆ. ಸೊ ಎಲ್ಲ ಓಡಾಟ ಆಗಿರುತ್ತಲ್ವ, ಹಾಂ ಸ ಅರ್ಧ ಕೆಲಸ ಇದ್ರೂ ಸರಿ ಹೋಗಲ್ಲ. ಪೂರ್ತಿ ಒಂದು ಸ್ವಲ್ಪ ಕೆಲಸ ಮುಗಿಸಿ ಐದು ಗಂಟೆ ಆರು ಗಂಟೆವರೆಗೂ ಏನೇನು ಕೆಲಸ ಆಗುತ್ತೆ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿ ಸಾಯಂಕಾಲ ದೀಪ ಹಚ್ಚೋಣ, ಯಾವಾಗ ಬುಧವಾರ ಬೆಳಗ್ಗೆಗೆ ಅಂತ ಅಂದ್ಕೊಂಡಿದ್ದೀನಿ. ಬುಧವಾರದಿಷ್ಟು ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ತುಂಬ ಟೆನ್ಷನ್ ಆಗ್ತಾಯಿದೆ, ತುಂಬಾ ಯೋಚನೆಗಳಾಗ್ತಾಯಿದೆ.
ಮನೆ ಬಿಟ್ಟು ಹೋಗೋಕ್ಕೂ ಬೇಜಾರಾಗ್ತಾಯಿದೆ, ಮನೆಯಿಂದ ಇಲ್ಲಿಂದ ಶಿಫ್ಟ್ ಆಗೋಕ್ಕೂ ಬೇಜಾರಾಗ್ತಾಯಿದೆ. ಏನು ಮಾಡೋದು, ಈ ಥರ ಇದೆ ಕತೆ. ನಮ್ಮದೇನು ಯಾವುದು ಪರ್ಮನೆಂಟ್ ಅಲ್ವಲ್ಲ, ನಂದಂತೂ ಲೈಫೇ ಡಿಫ್ರೆಂಟ್ ಆಗಿದೆ. ತಲೆ ಯಾಕೆ ಕೆಡಿಸ್ಕೊಳ್ಬೇಕು, ಬೇಜಾರು ಯಾಕೆ ಮಾಡ್ಕೊಳ್ಬೇಕು? ಸೊ ಅದಕ್ಕೆಲ್ಲ ಎಂತೆಂಥ ದೊಡ್ಡ ದೊಡ್ಡ four floor duplex, ಫ ಫೋರ್ ಫ್ಲೋರ್ ಡ್ಯೂಪ್ಲೆಕ್ಸೇ ಬೇಡ ಬಿಡಿ ಅದು. ಸೊ ಹೀಗೆ ಏನು ಮಾಡೋಕ್ಕಾಗಲ್ಲ. ಯಾರನ್ನೇ ಒಂದು ಮಾತು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರನ್ನೇ ಆಗಲಿ ಯಾವತ್ತೂ ನಾವು ತುಂಬ ಅಂದರೆ ಇದು ಆಗಿ ನೋಡಬಾರ್ದು, ಕೇವಲವಾಗಿ ನೋಡಬಾರ್ದು, ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅವರ life story behind the screen story ಏನಿರುತ್ತೆ ಅಂತ ನಮಗೇನೂ ಗೊತ್ತಿರಲ್ಲ. ಅವ್ರ ಕಷ್ಟಗಳು ಏನಿರುತ್ತೆ ಅಂತ ಅವ್ರು ನಮಗೇನೂ ಗೊತ್ತಿಲ್ಲ. ಅವ್ರು ಯಾರು ಏನು ಅನ್ನೋದು ಕೂಡ ನಮಗೇನೂ ಗೊತ್ತಿರಲ್ಲ. ಹಾಗಾಗಿನೇ ಯಾರನ್ನೂ ಯಾವತ್ತೂ ಕೇವಲವಾಗಿ ನೋಡ್ ನೋಡಬಾರ್ದು ಅಂತ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ.